ನನಗೆ ಅವತ್ತು ದುಡ್ಡಿನ ಅವಶ್ಯಕತೆ ತುಂಬಾನೇ ಇತ್ತು. ನಿಮ್ಮನ್ನ ಕೊಲ್ಬೇಕು ಅನ್ನೋ ಉದ್ದೇಶ ನಂದಾಗಿರ್ಲಿಲ್ಲ. ಆದ್ರೆ ಅವತ್ತಿನ ಪರಿಸ್ಥಿತಿನ ನಿಮ್ಮ ಹತ್ರ ಹೇಳ್ಕೊಳ್ಳೋಕೆ ನನ್ನಿಂದ ಆಗ್ತಿಲ್ಲ. ದುಡ್ಡಿನ ಅವಶ್ಯಕತೆಗಾಗಿ ನಿಮ್ಮನ್ನ ಬೆಟ್ಟದ ಮೇಲಿಂದ ತಳ್ಳೋಕೆ ಒಪ್ಕೊಂಡೆ. ಆಮೇಲೆ ಅಗಸ್ತ್ಯ ಸರ್ ಥರ ಮನೆಗೆ ಬಂದು ಆ್ಯಕ್ಟ್ ಮಾಡೋಕ್ಕೂ ಒಪ್ಕೊಂಡೆ. ಈಗ ನನಗೆ ಗೊತ್ತಿಲ್ದಾಗೆ ಬೆಟ್ಟದ ಮೇಲಿಂದ ತಳ್ಳೋ ವಿಡಿಯೋನ ಮಾಡಿಕೊಂಡು ನನಗೆ ತುಂಬಾನೇ ಬ್ಲ್ಯಾಕ್ ಮೇಲ್ ಮಾಡ್ತಾಳೆ ವೃಂದ. ಎಷ್ಟೋ ಸಲ ವಾಪಸ್ ಹೋಗ್ಬಿಡೋಣ ಅಂತ ಅನ್ಸೋದು, ನಿಮ್ಮ ಹತ್ರ ಬಂದು ಎಲ್ಲ ಸತ್ಯನೂ ಹೇಳ್ಕೋಬೇಕು ಅಂತ ಅನ್ಸೋದು. ಆದ್ರೆ ವೃಂದ ನನ್ನ ಪ್ರತಿ ಸಲ ಬ್ಲ್ಯಾಕ್ ಮೇಲ್ ಮಾಡೋಳು. ಎಲ್ಲ ಬಾಗಿಲುಗಳು ಮುಚ್ಚೋಗಿತ್ತು ನನಗೆ. ಅದಕ್ಕೆ ಹೇಳೋದು ಮಾಡಿದುಣ್ಣೋ ಮಾರಾಯ ಅಂತ. ಕೆಟ್ಟೋರ್ ಜೊತೆ ಸೇರ್ಕೊಂಡು ನೀನು ಕೆಟ್ಟದ್ದನ್ನೇ ಮಾಡಿದೆ. ಈಗ ಜೈಲಲ್ಲಿ ಕಂಬಿ ಎಣ್ಸೋ time. Sir sir please sir, ನನಗೆ ಗೊತ್ತಿರೋ ಸತ್ಯಗಳನ್ನ ನಿಮ್ಮ ಹತ್ರ ಹೇಳಿದ್ದೀನಿ ನಾನು. ಹಾಗಂತ ನನ್ನ ತಪ್ಪಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ನನಗೆ ದುಡ್ಡಿನ ಅವಶ್ಯಕತೆ ಇದೆ ಅನ್ನೋದನ್ನ ವೃಂದ ಮತ್ತೆ ವಿವೇಕ್ ಇಬ್ರು ಎನ್ಕ್ಯಾಶ್ ಮಾಡಿಕೊಂಡು ನನ್ನಿಂದ ಈ ಕೆಲಸಗಳನ್ನು ಮಾಡಿಸಿದ್ದಾರೆ. ಸರ್, ಕಾವೇರಿ ಅವರೇ, ನನ್ನ ಫ್ಯಾಮಿಲಿಗೆ ನನ್ನ ಅಗತ್ಯ ತುಂಬಾನೇ ಇದೆ. ಪ್ಲೀಸ್ ನನ್ನನ್ನು ಹೋಗೋಕ್ ಬಿಡಿ, ಪ್ಲೀಸ್ ನನ್ನ ಬಿಟ್ಬಿಡಿ.
ನೋಡು, ನಿಂಗೆ ಗೊತ್ತಿದ್ದೋ ಗೊತ್ತಿಲ್ದೇನೋ ನಿನ್ನಿಂದ ಸಾಕಷ್ಟು ತಪ್ಪುಗಳಾಗಿದೆ, ನಿನ್ನಿಂದ ಹಾಗೆ ನೋವುಗಳು ಕೂಡ ಆಗಿದೆ. ಅಕಸ್ಮಾತ್ ನೀನ್ ನಿಜವಾದ ಅಗಸ್ತ್ಯ ಸರ್ ಅಲ್ಲ ಅನ್ನೋ ಅನುಮಾನ ನಂಗೆ ಬರ್ದೇ ಹೋಗಿದ್ದಿದ್ರೆ ಏನೇನೆಲ್ಲ ಅನಾಹುತ ನಡ್ದೋಗಿರೋದು. ನೋಡು, ನೀನ್ ಮಾಡಿರೋ ತಪ್ಪಿಗೆ ನಿನಗ್ ಶಿಕ್ಷೆ ಆಗ್ಲೇಬೇಕು.
ಪ್ಲೀಸ್ ಮೇಡಮ್, ಹಾಗೆಲ್ಲ ಹೇಳ್ಬೇಡಿ. ನನ್ನ ತಪ್ಪಿನ ಅರಿವು ನನಗಾಗಿದೆ.
ತಪ್ಪಿನ ಅರಿವಾದ್ರೆ ಸಾಲ್ದು ಅರ್ಜುನ್, ನೀನ್ ಮಾಡಿರೋ ತಪ್ಪನ್ನ ಸರಿ ಮಾಡೋ ಪ್ರಯತ್ನ ಮಾಡ್ಬೇಕು. ಈಗ ಹೇಳು, ನೀನ್ ಮಾಡಿರೋ ತಪ್ಪುಗಳಲ್ಲಿ ಯಾವ್ದನ್ನಾದ್ರೂ ಸರಿ ಮಾಡೋ ಅವಕಾಶ ನಿಂಗ್ ಸಿಕ್ಕಿದ್ರೆ ಮಾಡ್ತೀಯಾ?
ಖಂಡಿ ಖಂಡಿತ ಮಾಡ್ತೀನಿ ಮೇಡಮ್. ನನಗೆ ಗಿಲ್ಟಿಂದ ಹೊರಗೆ ಬರೋಕೆ ಎಷ್ಟು ಜನ್ಮ ಎತ್ತಬೇಕೋ ಗೊತ್ತಿಲ್ಲ. ಬೇರೆ ಜನ್ಮ ಎತ್ತೋದೇನು ಬೇಡ, ಈ ಜನ್ಮದಲ್ಲೇ ಪ್ರಾಯಶ್ಚಿತ್ತ ಮಾಡ್ಕೋ. ಅಂದ್ರೆ ಅಗಸ್ತ್ಯ ಸರ್,
ನೀನು ನಮ್ ಜೊತೆ ನಿಲ್ಬೇಕು. ನಮ್ಮನ್ನ ನಿನ್ನ ಈ ಸ್ಥಿತಿಗ್ ತಂದವ್ರಿಗೆ ಬುದ್ಧಿ ಕಲ್ಸ್ಬೇಕು ಅಂದ್ರೆ ನಾವೆಲ್ಲ ಒಂದಾಗ್ಬೇಕು.
No, never.
ನನ್ ನನಗೆ ಯಾವ ಪಾತ್ರನೂ ಬೇಡ, ನನ್ನನ್ನು ಯಾರು ಆಟ ಆಡ್ಸೋದು ಬೇಡ. ಪ್ಲೀಸ್ ನನ್ನನ್ನು ದಯವಿಟ್ಟು ಬಿಟ್ಬಿಡಿ, ನಾನು ಇಲ್ಲಿಂದ ಹೊರಟೋಗ್ತೀನಿ. ಹೇಳ್ಬೇಕಾಗಿರೋದನ್ನೆಲ್ಲ ಹೇಳಿದೀನಿ ತಾನೇ. ವೃಂದ ವಿವೇಕ್ನ ನೀವು ನೋಡ್ಕೊಳ್ಳಿ, ನಾನು ಇಲ್ಲಿಂದ ಹೋಗ್ಬೇಕಷ್ಟೇ. ಓವರ್ ಆಕ್ಟಿಂಗ್ ಮಾಡಬೇಡ. ಒಳ್ಳೆಯವ್ರಿಗೆ ಕೆಟ್ಟದನ್ನ ಮಾಡುವಾಗ ನಿನಗೆ ಅನಿವಾರ್ಯದ ಪರಿಸ್ಥಿತಿ ಇತ್ತು. ಈಗ ಕೆಟ್ಟವ್ರಿಗೆ ಬುದ್ಧಿ ಕಲ್ಸೋಕ್ ಯಾಕೆ ಭಯ?
ಅಗಸ್ತ್ಯ ಸರ್, ನಾನು ಮಾತಾಡ್ತೀನಿ. ಅರ್ಜುನ್, ಗೋಪಾಲ್ ಕೃಷ್ಣ ಅಡಿಗರ್ ಅವರು ಅವ್ರ ಪದ್ಯದಲ್ಲಿ ಒಂದ್ ಸಾಲ್ ಹೇಳ್ತಾರೆ, ಅಳುವ ಕಡಲೊಳು ತೇಲಿ ಬರುತ್ತಲಿದೆ ನಗೆಯ ಹಾಯಿ ದೋಣಿ, ಆಸೆ ಎಂಬ ತಳವೊಡೆದ ದೋಣಿಯಲ್ಲಿ ದೂರ ತೀರ ಯಾಣ, ಯಾರ ಲೀಲೆಗೋ ಯಾರೋ ಏನು ಗುರಿ ಇರದೆ ಬಿಟ್ಟ ಬಾಣ. ನಿನ್ ಪರಿಸ್ಥಿತಿನೂ ಹಾಗೇ ಇದೆ. ಯಾರೋ ಏನೋ ಗುರಿ ಇಲ್ದೆ ಬಿಟ್ಟಿರೋ ಬಾಣ ನೀನು. ನಿನ್ ಕಷ್ಟ ನನ್ಗೆ ಅರ್ಥ ಆಗತ್ತೆ. ಜೀವನನೇ ಹಾಗೆ, ಎಷ್ಟೋ ಸಲ ಯಾರ್ದೋ ಸೂತ್ರಕ್ಕೆ ನಾವು ಗಾಳಿಪಟ ಆಗ್ಬಿಡ್ತೀವಿ. ಕೊನೆಗೆ ಸೂತ್ರ ಇಲ್ದೆ ದಿಕ್ಕೇ ಇಲ್ದ ಹಾಗೆ ಪರದಾಡ್ಬಿಡ್ತೀವಿ. ನೀನು ಅಷ್ಟೆ, ಯಾರ್ದೋ ಆಟಕ್ಕೆ ನೀನ್ ದಾಳ್ವಾಗಿ ಸಿಕ್ಕಾಕೊಂಡಿದ್ಯಾ. ನಿನ್ ಅದೃಷ್ಟ ಚೆನ್ನಾಗಿದೆ, ನೀನ್ ಕೊನೆಗ್ ಸಿಕ್ಕಿದ್ದು ನಮ್ಮ ಅಗಸ್ತ್ಯ ಸರ್ ಕೈಗೆ. ಅವರಾಗ್ಲಿ ನಾನಾಗ್ಲಿ ಒಬ್ರಿಗೆ ಕೆಟ್ಟದ್ ಬಯಸ್ತೋರಲ್ಲ, ಆ ಥರ ಯೋಚನೆನೂ ಮಾಡಲ್ಲ. ನೋಡು, ನಮಗ್ ಕೆಟ್ಟದ್ ಮಾಡಕ್ ಬಂದಿರೋ ನಿನ್ನನ್ನ ಬಿಟ್ಬಿಡ್ತೀವಿ, ಆದ್ರೆ ಆ ವೃಂದನ್ ಮಾತ್ರ ಬಿಡಲ್ಲ. ಅವಳಿಗೆ ಆ ತಪ್ಪಿನ ಅರಿವಾಗ್ಲೇಬೇಕು. ಆದ್ರಿಂದ ನೀನ್ ನಮ್ ಜೊತೆ ಕೈ ಜೋಡಿಸ್ಲೇಬೇಕು. ನೋಡು, ನಾವೇನ್ ಹೇಳ್ತಿದ್ದೀವಿ ಅನ್ನೋದನ್ನ ಸ್ವಲ್ಪ ಅರ್ಥ ಮಾಡ್ಕೋ ಅರ್ಜುನ್. ಯಾವತ್ತಿದ್ರೂ ಮುಳ್ಳನ್ನ ಮುಳ್ಳಿಂದಾನೇ ತೆಗಿಬೇಕು. ನಿನ್ನ ಮುಂದೆ ಇಟ್ಕೊಂಡು ಅವಳು ಎಷ್ಟೊಂದೆಲ್ಲ ನಾಟಕ ಮಾಡಿದ್ಲಲ್ವಾ, ಈಗ ಅವಳ ನಾಟಕ ಎಲ್ಲ ಬಯಲಾಗ್ಬೇಕು ಅಂದ್ರೆ ನೀನೇ ದಾರಿ ಆಗ್ಬೇಕು. ನಿಂಗೆ ಅವಳ ಬಗ್ಗೆ ಗೊತ್ತಿಲ್ಲ ಅರ್ಜುನ್. ಅವಳು ನಮ್ಮ ಕುಟುಂಬಕ್ಕೆ ಒಂದ ಎರಡ ಎಷ್ಟೆಲ್ಲ ಮಾಡಿದಾಳೆ ಗೊತ್ತಾ?
ಹೌದು, ಇಷ್ಟೆಲ್ಲ ಅನ್ಯಾಯ ಮಾಡಿರೋ ವೃಂದನ್ ಜೊತೆ ನೀನ್ ಕೈ ಜೋಡಿಸಿದ್ಯಾ. ಯಾವುದೋ ಅಸಹಾಯಕ ಪರಿಸ್ಥಿತಿ ಅಂತ ಬೇರೆ ಹೇಳ್ತಾ ಇದೀಯಾ. ನಿನಗೆ ಏನ್ ಕಷ್ಟ ಇತ್ತೋ ನನಗೆ ಗೊತ್ತಿಲ್ಲ, ಆದ್ರೆ ನೀನು ಈಗ ನಮಗ್ ಸಹಾಯ ಮಾಡಿದ್ರೆ ನಾವು ಸಾಯೋವರೆಗೂ ನಿನ್ ಜೊತೆಯಾಗಿ ನಿಲ್ತೀವಿ. ಏನ್ ಸಹಾಯ ಬೇಕಿದ್ರೂ ಮಾಡ್ತೀವಿ. ಬೇಡ ಸರ್, ನನಗೆ ಯಾವ ಸಹಾಯನೂ ಬೇಡ. ನಮ್ಮ ಪ್ರಾಣ ಉಳಿಸಿದ್ರಲ್ಲ ಅಷ್ಟು ಸಾಕು. ಆ ವೃಂದ ನಿಮಗೆ ಇಷ್ಟೊಂದೆಲ್ಲ ಅನ್ಯಾಯ ಮಾಡಿದಾಳೆ ಅಂತ ಗೊತ್ತಾದ ಮೇಲೆ ನಾನು ನಿಮಗೆ ಸಹಾಯ ಮಾಡ್ತೀನಿ. ಇಲ್ಲಿವರೆಗೂ ಒಂದನ್ನು ಬೆನ್ ತಟ್ಕೊಳ್ಳೋ ಕೆಲಸ ಅಂತೂ ನಾನು ಮಾಡಿಲ್ಲ. ಇನ್ನು ಮುಂದೆ ಆದರೂ ನಿಮಗೆ ಹೆಲ್ಪ್ ಮಾಡೋ ನೆಪದಲ್ಲಾದರೂ ಆ ಪುಣ್ಯದ ಕತೆ ಓಪನ್ ಆಗಲಿ. ನನ್ನಿಂದ ನಿಮಗೆ ನಿಮ್ಮ ಫ್ಯಾಮಿಲಿಗೆ ಒಳ್ಳೇದಾಗತ್ತೆ ಅಂದರೆ ನನ್ನ ನನ್ನ ಪುಣ್ಯ. ಹೇಳಿ ಸರ್, ನಾನೇನು ಮಾಡಬೇಕು ಅಂತ ಮಾಡ್ತೀನಿ. ನೀನು ಈಗ್ಲಿಂದ ಈಗಲೇ ಆ ವೃಂದ ಕಾಲ್ ಮಾಡಿ ಬರೋದಕ್ಕೆ ಹೇಳು. ಸರ್, ಏನು ಸರ್ ಹೀಗೆ ಮಾತಾಡ್ತಿದ್ದೀರ? ಅಯ್ಯಮ್ಮನ ಇಲ್ಲಿ ಕರೆಯೋದ? ಹೇಳ್ಬಿಟ್ಟು ಕಚ್ಚೋ ಪ್ಲಾನ?
ನೋಡು, ನಿನ್ನ ಸಿಕ್ಕಾಕ್ಸೋ ಯೋಚನೆ ಇದ್ದಿದ್ರೆ ನಾವೆಲ್ಲ ನೇರವಾಗಿ ನಿನ್ನ ಪೊಲೀಸಿಗೆ ಹಿಡ್ಕೊಡ್ತಾ ಇದ್ವಿ. ಅರ್ಜುನ್, ನಿನಗೇನು ತೊಂದರೆ ಆಗಲ್ಲ. ಆಗದೆ ಇರೋ ಹಾಗೆ ನಾವ್ ನೋಡ್ಕೊಳ್ತೀವಿ. ಅಗಸ್ತ್ಯ ಸರ್ ಹೇಳ್ದ ಹಾಗೆ ನೀನೀಗ ವೃಂದನ್ ಕರೆ ಮಾಡು. ಅರ್ಜುನ್, ಅವತ್ತಿನ ದಿನ ನಾವೀ ಬೆಟ್ಟಕ್ಕೆ ಬರ್ತಿದ್ವಲ್ಲ, ಆ ದಿನದ ಬೆಳಕೇನೆ ನನ್ನ ಹೊಟ್ಟೆಲ್ ಮಗು ಬೆಳೀತಿದೆ ಅಂತ ಗೊತ್ತಾಯ್ತು. ಅವತ್ ನಿಜ ಎಷ್ಟು ಖುಷಿಯಾಗಿತ್ತು ಅಂದ್ರೆ ಆಗ್ಲೇ ಆ ಕ್ಷಣನೇ ಅಗಸ್ತ್ಯ ಸರ್ಗೆ ಹೇಳ್ಬೇಕು ಅನ್ಸ್ತಿತ್ತು. ಆದ್ರೆ ಇದು ಎಲ್ಲ ವಿಷಯ ತರ ಮಾಮೂಲ್ ವಿಷಯ ಅಲ್ಲ, ವಿಶೇಷವಾಗಿ ಹೇಳ್ಬೇಕು ಅಂತಾರೆ ಬೆಟ್ಟಕ್ಕೆ ಕರ್ಕೊಂಡ್ ಬರೋ ಉಪಾಯ ಮಾಡ್ದೆ. ಅಗಸ್ತ್ಯ ಸರ್ಗಂತೂ ಮಕ್ಳು ಅಂದ್ರೆ ತುಂಬಾನೇ ಇಷ್ಟ. ಅದಕ್ಕೆ ಅವ್ರಿಗೆ ವಿಷಯ ಹೇಳಿ ಅವ್ರು ಹೇಗ್ ಖುಷಿನ ವ್ಯಕ್ತಪಡಿಸ್ತಾರೆ ಅಂತ ಹತ್ರದಲ್ಲಿ ನೋಡೋ ಆಸೆ ಪಟ್ಟೆ.
ಅದಕ್ಕೆ ನಾನು ಈ ಜಾಗಕ್ಕೆ ಕರ್ಕೊಂಡ್ ಬಂದಿದ್ದು. ಅರ್ಜುನ್, ನಾವಿಬ್ರು ಇಷ್ಟನೇ ಇಲ್ದೇ ಇರೋ ಮದ್ವೆ ಆದ್ವಿ. ಎಷ್ಟೋ ಸವಾಲ್ಗಳು, ಎಷ್ಟೋ ಕಷ್ಟಗಳನ್ನ ಎದುರಿಸಿದ್ವಿ. ದಿನದಿಂದ ದಿನಕ್ಕೆ ಒಬ್ರನ್ನೊಬ್ರು ಇಷ್ಟಪಡೋದಕ್ ಶುರು ಮಾಡಿದ್ವಿ, ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ಳೋದಕ್ ಶುರು ಮಾಡಿದ್ವಿ. ಒಂಥರ ಏಳೇಳು ಜನ್ಮದ ಪ್ರೀತಿ ಅನ್ನೋಗಾಯ್ತು. ಒಬ್ರನ್ನೊಬ್ರು ಬಿಟ್ಟೇ ಇರೋದಕ್ಕಾಗ್ತಾ ಇರ್ಲಿಲ್ಲ. ಅಷ್ಟೊಂದ್ ಪ್ರೀತಿ, ಅನ್ಯೋನ್ಯತೆ, ಒಂಥರ ಈ ಈ ಸ್ವರ್ಗಕ್ಕೆ ಮೂರಗೇನು ಅಂತಾರಲ್ಲ ಹಾಗೆ. ಇದ್ದಿದ್ ಒಂದೇ ಒಂದ್ ಆಸೆ ಅಂದ್ರೆ ಮಗು, ಮಗು ಬೇಕು ಅಂತ. ಅದು ಆ ದಿನನೂ ಬಂದೇ ಬಿಡ್ತು ಅಂತ ಎಷ್ಟು ಎಷ್ಟು ಖುಷಿ ಪಟ್ಟಿದ್ದೆ ಗೊತ್ತಾ? ಅವತ್ತು ನಾವು ಬೆಟ್ಟಕ್ಕೆ ಹೋದಾಗ ಈ ದಿನ ನನ್ ಜೀವನ ವಿಶೇಷವಾಗಿರೋ ದಿನ ಅಂತ ಅನ್ಕೊಂಡಿದ್ದೆ. ಅವತ್ತು ಅಗಸ್ತ್ಯ ಸರ್ ಜಾಗದಲ್ಲಿ ನೀವಿದ್ದೀರ ಅನ್ನೋ ಒಂದ್ ಚಿಕ್ಕ ಕಲ್ಪನೆ ಕೂಡ ನಂಗಿರ್ಲಿಲ್ಲ. ಆ ದಿನನೇ ನನ್ ಜೀವನದ ಕೆಟ್ಟ ದಿನ ಆಗೋಯ್ತು.
ಅರಳದ ಮಲ್ಲಿಗೆ ಅಳುತ್ತಿದೆ ಮೆಲ್ಲಗೆ, ದಂಡನೆಯಿಲ್ಲವೇ ಚಿವುಟಿದ ಕೈಯಿಗೆ. ಗುಡಿಯನು ಸೇರದೆ ಮುಡಿಯನು ಸೇರದೆ, ಮಡಿ ಮಡಿ ಮಲ್ಲಿಗೆ ಮಸಣವ ಸೇರಿದೆ.
ದಯವಿಟ್ಟು ನನ್ನನ್ನು ಕ್ಷಮಿಸ್ಬೇಡಿ. ಜಗತ್ತಲ್ಲೇ ನನ್ನಂಥ ಪಾಪಿ ಯಾರೂ ಇಲ್ಲ ಅಂತ ಅನ್ಸತ್ತೆ. ಈ ಪ್ರಪಂಚನೇ ನೋಡ್ತಾ ಇರೋ ನಿಮ್ಮ ಮಗುನ ನಾನು ಬಲಿ ತಗೊಂಡ್ಬಿಟ್ಟೆ. ನೀವು ನನಗೆ ಎಂಥ ಶಿಕ್ಷೆ ಕೊಟ್ರು ಅದು ಕಮ್ಮಿನೇ. ಕಾವೇರಿ ಅವ್ರು ಬೇಕಿದ್ರೆ ನಿನ್ನನ್ನು ಕ್ಷಮಿಸ್ಬಿಡ್ಬೋದು, ಯಾಕಂದ್ರೆ ಅವರು ಕ್ಷಮೆಯಾದರಿತ್ರಿ. ಆದ್ರೆ ನಾನು ಮಾತ್ರ ನಿನ್ನನ್ನು ಕ್ಷಮಿಸಲ್ಲ. ಹಾಗಂತ ನಿನಗೆ ನಾನೇನೋ ಮಾಡ್ಬಿಡ್ತೀನಿ ಅಂತ ಅನ್ಕೋಬೇಡ. ಆದ್ರೆ ನೀನು ಮಾಡಿದ ತಪ್ಪು ನಿಂಗೆ ರಿಯಲೈಸ್ ಆಯ್ತಲ್ಲ, ಅಷ್ಟು ಸಾಕು ನನಗೆ. ಆದರೆ ವೃಂದನ ಮಾತ್ರ ಯಾವುದೇ ಕಾರಣಕ್ಕೂ ನಾವು ಬಿಡಬಾರ್ದು. ಅವಳು ಮಾಡಿರೋ ಒಂದೊಂದು ಅನ್ಯಾಯಕ್ಕೂ ನಾವು ಉತ್ತರ ಕೊಡಲೇಬೇಕು.